ಅಂತಂದ್ರೆ ಸ್ವಾಮಿಗಳು ಎರಡ್ನೂರು ಸ್ವಾಮಿಗಳು ಬರ್ತಾ ಇದಾರ ಎರಡ್ನೂರು ಸ್ವಾಮಿಗಳಿಗೆ ನನ್ನ ಮನೆಯಾಗ ಮನೆ ಹೋಗಿ ನಾ ಎತ್ತ ಹುಂಸ ಭಟ್ರ ಸ್ವಾಮಿ ಇವ್ರಿಗೆ ಇವ್ರು ಕಡ ಪ್ರತಿಷ್ಠಾನ ಹೋಗಿದ್ವಿ ಅಲ್ಲಿ ಹಿಂದಿನ ಸರ್ಕಾರ ಗೃಹ ಮಂತ್ರಿ ಅವರು ಲೇಟ್ ಆಯ್ತ ಪ್ರವಚನ ನಾವು ಬರುವಾಗ ಜಗ ಸಿಗ್ಲಿಲ್ಲ ಒಂದು ಸ್ಕೂಲ್ದಾಗ ನೀರ ಜಗ ಸಿಗ್ಲಿಲ್ಲ ಲಾಗಿ ಕೆರಿಯ ಹಂತೆಲ್ ಅವರು কইನೇ ಅಲೆ ಟೈಪರ್ ಆದ ನಂತರ ಇನ್ನಂತರ ಟೈಪರ್ ಬಿಡಬಂತು ನಾನು ನನಕೋದು ಈ ವರ್ಷ ಅನಾರೋಗ್ಯದ ತಪ್ಪಿನ ಕಾರಣ 18 ಕಾರ್ಯಕ್ರಮ ಈ ವರ್ಷ ಕ್ಯಾನ್ಸಲ್ ಮಾಡಿದ್ವಿ ಆ ಕಾರಣ ತಮಿಳುನಾಡು ಕೇರಳ ಕರ್ನಾಟಕದಲ್ಲಿ ಶಾನರ ಗೌತೇಶ್ವರ ಹೋಳಿ ಆದ ನಂತರ ಗುರು ಮಹಾಮಸ್ತಕ ಅಭಿಷೇಕ ಆದ್ಯಿತಿ ಮಹಾಮಸ್ತಕ ಅಭಿಷೇಕ ಆದಮೇಲೆ ಹೆಂಗಾ ಉತ್ತರ ದಕ್ಷಿಣ ಕರ್ನಾಟಕದ ಗೋಂಟೇಶ್ವರ ಇದೆ ಹಾಗಿದ್ದಂತ ನಮ್ಮ ಅವರು ಹೇಳ್ತಾರೆ 800 ಕೋಟಿ 400 ಕೋಟಿ ನಮ್ಮ ಫಸ್ಟ್ ಆದ್ರೆ ನೀವು ಹತ್ತ ಕೋಟಿ ಕೊಡ್್ರಿ ಫಸ್ಟ್ ನಿಗಮ ಮಂಡಲ ನಿಮ್ಮಲ್ಲಿ ಈ ಆತಿ ನಮ್ಮ ಬಹಳಷ್ಟು ದಾನ ಮಾಡಿದ್ರಿ ಗವರ್ನಮೆಂಟ್ ಕೊಡ್್ರಿ 나 ಇವ ಗವರ್ನಮೆಂಟ್ ಮಾಡಿದ ಕೆಲಸ ನಮ್ಮ ಬಹಳ ಲಾಭ ಆಗಿದೆ ಅವರು ಲಕ್ಷ್ಮೀಬಾಯಿ ಕುಲಲ್ಲ ಲಕ್ಷ್ಮೀ ಆ ಎಲ್ಲರಿಗೆ ಹರಡಿಸಿನಾ ನಮ್ಮ ಎಲ್ಲರಿಗೆ ಧರ್ಮದ ಬರ್ಕು पर निम मंडल ನಾ ಸಮೀರ್ ಬಲತ್ರಾಜ್ ವಿ ಔರ ನಮ್ಮ ತಮ್ಮನ ಕೈ ಮಧ್ಯೆ ಸುಪೇ ನುಡಿ ಹಾ ಔರ ಭಾಗ ಸುಯರ್ ಮಾಡ್ರಾ ಔರ ಜೋರಾಯ ಚುಪಾಯ ಕಟ್ಟಿ ಲಾಯ್ ಯಸ್ ಮಾಡಲಾ ಸತಿ ಜಾರ್ಕೇವಳ ಈಜಿನ್ ಪರಚೆ ಆಲ 2000 ಇಸ್ವಿನ್ ಇದೆ 2000 ಇಸ್ವಿನ್ ನಮ್ ಜೊತೆ ಇದ್ದಾರೋ ಆ ಕಾರಣ ಸತಿ ಜಾರ್ಕೇವಳ ಒಂದೆರಡು ನಿಮಿಷ ಮಾತಾಡಿ அதர் இल्ले இவ튼 ಕಾರ್ಯಕ್ರಮ ಮುಂದುವಯಿಸುನಾ ಬಹಳ ಮಾತದ ಅವಶ್ಯಕತೆ ಇವರು ಕೇಳಿದ ಸಚಿ ಜಾರ್ಗೋರೆ ಹೇಳಿಕು ಮಾತಬಡಕ್ಕೆ ಆರೀಕ್ಷೆ ಸನ್ಮಾನ್ ಶ್ರೀ ಡಿ ಕೆ ಶುಕ್ಮರ ಅವರೇ ಮೇಡಂ ತು ಮಕ್ಕಳ ಕಲ್ಯಾಣ ಸಚಿವ ಶ್ರೀಮತಿ ಲಕ್ಷ್ಮೀಬಾಳ್ಕರ ಅವರೇ ಇಂದೂರು ಆತ್ಮೀಯರ ಸಚಿವರಾದ ಸುಧಾಕರ್ ಅವರೇ ಆಚೆ ಮಾಡುತ್ತೇವೆ ಸ್ವಂತ ಉಪವರ್ಗದಿಂದ ಮುಖ್ಯಮಂತ್ರಿ ಚರ್ಚೆ ಮಾಡಬೇಕಾಗ್ತದೆ ಖಂಡಿತವಾಗಿ ನಿಮ್ಮ ಸಮುದಾಯ ಪರವಾಗಿ ನಮ್ಮ ಸರ್ಕಾರ ಇದೆ ಸಿದ್ದರಾಮಯ್ಯ ಸರ್ಕಾರ ಶಿವಕುಮಾರ್ ಸರ್ಕಾರ ಇದೆ ಅಂತ ಹೇಳಿದ್ರೆ ನಿಮಗೆ ಮೇಡಮ ಆಗ್ತದೆ ತಾವೇನು ಭಾಳ ದಿನದಿಂದ ಬೇಡಿಕೆಯನ್ನು ಮಾಡ್ತಾ ಇದ್ರೆ ಸರ್ಕಾರಗಳಿಗೆ ಅದನ್ನು ಪೂರೈಸುವಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರ ಮಾಡ್ತಾ ಅಷ್ಟು ಮಾತ್ರ ಹೇಳಲೇ ಅಲ್ಲಿ ಅನೇಕ ಶಾಲೆಯಲ್ಲಿ ಆಗುತ್ತಂಥ ಸಮಸ್ಯೆಗಳನ್ನು ಅಲ್ಪಸಂಖ್ಯಾತ ನಿಗಮದಲ್ಲಿ ಸದಸ್ಯರು ನೇಮಿಸುವಂಥದ್ದು ಇರಬಹುದು ಹಲವಾರು ಸಮಸ್ಯೆಗಳನ್ನು ಖಂಡಿತವಾಗಿ ನಮ್ಮ ಸರ್ಕಾರ ಪೂರಕವಾಗಿ ಮಾಡುತ್ತ ಅಷ್ಟು ಮಾತ್ರ ಹೇಳಿ ಸೊ ಇನ್ನೂ ಈ ಭಾಗದ ಶಾಸಕರು ಸಚಿವಾದಲ ಲಕ್ಷ್ಮೀ ಒಳಕರು ಕೂಡ ಹಲವಾರು ವಿಷಯಗಳನ್ನು ತಮ್ಮ ಜೊತೆ ಹಂಚಿಕೊಂಡಿದ್ದಾರೆ ಶಿವಕುಮಾರ್ ಅವರು ಕೂಡ ಇದ್ರ ಬಗ್ಗೆ ಸ್ಪಷ್ಟ ವಿಚಾರಗಳನ್ನು ಹೇಳುವಂತ ಪ್ರಯತ್ನ ಮಾಡ್ತಕ್ಕಂಥ ಮಹಾಶಿ ತಮ್ಮ ಬೌದ್ಧಿಗಳ ಬೇಡಿಕೆ ಆದರ್ಶ ಈಡರ್ಸಿಟ್ಟು ನಾವೆಲ್ಲ ವೇದಿಕೆಲ್ಲ ನಮ್ಮ ಪಕ್ಷದ ಶಾಸಕರಿರ್ಬೋದು ಸಚಿವರು ಇರ್ಬೋದು ನಮ್ಮ ಎಲ್ಲ ಮಂತ್ರಿಮಂಡಳ ಪೂರಕವಾಗಿ ಕೆಲಸ ಮಾಡ್ತೀವನ್ನ ಮತ್ತೊಂದು ಹೇಳ್ತಾ ಈ ಜೈನ್ ಸಮಾವೇಶ ಯಶಸ್ವಿ ಆಗಲಿ ನಿಮ್ಮ ಸಮುದಾಯದ ಸಮಸ್ಯೆಗಳನ್ನು ಈ ವೇದಿಕೆ ಮುಖಾಂತರ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಬಗೆಹರಿಸರಿ ಅದಕ್ಕೆ ಶಾಶ್ವತ ಪರಿಹಾರ ಆಗಲಿ ಅಂತೇಳಿ ನಿಮ್ಗೆ ಮಾತುಕನಿಸಲು ನಮಸ್ಕೊಳ್ಬೇಕು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ದಿವ್ಯ ಮಾರ್ಗದರ್ಶನವನ್ನು ಮಾಡ್ತಾ ಇರುವಂಥ ಪರಮ ಪೂಜಾ ರಾಷ್ಟ್ರ ಸಂತ ಗುಣದ ನಂದಿ ಮಹಾರಾಜರ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ವೇದಿಕೆ ಮೇಲೆ ಕುಳಿತಿರುವಂಥ ಎಲ್ಲ ಸಂತ ಮಹಾರಾಜರ ಪಾದಗಳಿಗೂ ಕೂಡ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ರಾಜ್ಯದ ಉಪಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಮ್ಮ ಮಾರ್ಗದರ್ಶರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆತ್ಮೀಯ ಸಹೋದರರಾದಂಥ ಸತೀಶಣ್ಣ ಜಾರಕಿಹೊಳಿಯವರೇ ಮಾರ್ಗದೇಶಣ್ಣ ಕೌಸುಲ್ಗಿ ಅವರೇ ಸಮಾಜದ ಬಾಂಧವರು ನಮ್ಮ ಜೊತೆ ಹಿರಿಯ ಅಣ್ಣನಾಗಿ ಸಮಾಜದ ಬಗ್ಗೆ ಯಾವತ್ತು ಚಿಂತೆಯನ್ನು ಮಾಡ್ತಾ ಇರುವಂಥ ನಮ್ಮ ಸುಧಾಕರ್ ಅಣ್ಣನವರೇ ವೇದಿಕೆ ಮೇಲೆ ಆಸೀನರಾದಂತ ಅಭಯನ ರೇ ರಾಜು ಅವರೇ ಚಂದ್ರಾಜ್ ಅವರೇ ಹಿರಿಯರಾದಂಥ ವೀರ್ ಕುಮಾರ್ ಪಾಟೀಲ್ ಸಾಹೇಬ್ರೆ ನಮ್ಮ ಉತ್ತಮ್ ಪಾಟೀಲ್ ಅವರು ಸಮಾಜಕ್ಕೆ ಯಾವತ್ತಿದ್ರೂ ಕೆಲಸ ಮಾಡ್ತಾ ಇರುವಂಥ ಉತ್ತಮ್ ರೇ ಸಂಜಯ್ ಪಾಟೀಲ್ ರೇ ಚಿಂಗ್ಳೆಯವ್ರೆ ಬಹಳಷ್ಟು ಭಾಳಷ್ಟು ಇದ್ದವ್ರು ಎಲ್ಲರೂ ಪರಿಚಯ ನನಗೆ ಯಾಕಂದ್ರೆ ಎಲ್ಲರ ಜೊತೆ ಒಂದು ಒಡನಾಟದ ಸಂಬಂಧ ಈ ಕ್ಷೇತ್ರದಾಗಲಿ ಈ ಜಿಲ್ಲೆಯ ಜೈನ ಸಮಾಜದ ಎಲ್ಲ ಬಂಧು ಬಾಂಧವರ ಜೊತೆ ಒಂದು ಒಡನಾಟ ಸಂಬಂಧ ಇದೆ ಚಿಕ್ಕೋಡಿಯಿಂದ ಹಿಡ್ಕೊಂಡು ಬೆಳಗಾವಿಯವರೆಗೆ ತಮ್ಮ ಎಲ್ಲ ಧರ್ಮ ಕಾರ್ಯಕ್ರಮ ಪ್ರತಿಯೊಂದು ವಿಚಾರದಲ್ಲಿ ನಾನು ಇವತ್ತು ಭಾಗವಹಿಸಿದ್ದೀನಿ ಗುರುಗಳು ಸುಮಾರು ದಿನದಿಂದ ನನ್ನ ಹತ್ರ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮತ್ತು ಸರ್ಕಾರಕ್ಕೆ ಮನವಿಯನ್ನ ಮಾಡಬೇಕು ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಪಂಚ ಕಲ್ಯಾಣ ಆದ ಮೇಲೆ ನಾವು ಮಾಡ್ತೀವಿ ಅಂತಂದಾಗ ಬಹಳ ಸಂತೋಷದಿಂದ ಆಗ್ಲಿ ಗುರುಗಳೇ ತಾವು ಮಾಡಿ ಮಹಾರಾಜರೆ ಖಂಡಿತವಾಗ್ಲೂ ನಾನು ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ನಾನು ಅವರಿಗೆ ಭಾಷೆಯನ್ನು ಕೊಟ್ಟಿದ್ದೆ ಅದೇ ರೀತಿ ಅಹಿಂಸಾ ಧರ್ಮ ಅಹಿಂಸೆಯೇ ಶ್ರೇಷ್ಠ ಬೇರೆಯ ಈ ಒಂದು ಭೂಮಿಯ ಮೇಲೆ ಹುಟ್ಟಿರುವಂಥ ಯಾವುದೇ ಜೀವರಾಶಿಗೆ ಏನು ಹಿಂಸೆಯನ್ನು ಕೊಡಬಾರ್ದು ಅನ್ನೋದೇ ನಮ್ಮ ಜೈನ ಧರ್ಮದ ಅಹಿಂಸಾ ಧರ್ಮ ಸರ್ವೋಚ್ಚ ವಿಚಾರ ಅಂತ ಹೇಳ್ತೀನಿ ಯಾವತ್ತಿದ್ರೂ ಕೂಡ ನಾನು ಹೇಳ್ತಾ ಇರ್ತೇನೆ ಸಂಸ್ಕೃತಿನಲ್ಲಿ ಅತ್ಯಂತ ಶ್ರೇಷ್ಠ ಸಂಸ್ಕೃತಿಯನ್ನು ಹೊಂದಿದಂಥ ಎನ್ನುವಂಥ ಉದ್ದೇಶದಿಂದ ಬಸವಣ್ಣನವರ ತತ್ವದ ಉದ್ದೇಶದಿಂದ ನಾವು ನಡೀತಾ ಇದ್ದೀವಿ ತಮ್ಮ ಏನು ಎಂಟು ಬೇಡಿಕೆಗಳಿದ್ದಾವೆ ಖಂಡಿತವಾಗಲೂ ಅದನ್ನು ಸರ್ಕಾರ ಪೂರ್ತಿ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಒಂದು ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾ ವಿಶೇಷವಾಗಿ ನಾನು ಮೊನ್ನೆ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೀಲಿಕ್ಕೆ ಬಂದಾಗ ನಾನು ಸಮಾಜದ ಹಿರಿಯರಿಗೆ ಆ ಒಂದು ತತ್ತಿಯ ವಿಚಾರವಾಗಿ ಹೇಳಿ ಯಾರು ಕೂಡ ತಪ್ಪು ಕಲ್ಪನೆಯನ್ನ ಮಾಡಬಾರ್ದು ಯಾಕಂತಂದರೆ ಈ ದೇಶದಲ್ಲಿ ಸಂವಿಧಾನ ಯಾವುದಿದೆ ಅಂತಂದ್ರೆ ನೀವು ಏನು ಊಟ ಮಾಡ್ತಿರೋ ಅದಕ್ಕೆ ತಮಗೆ ಸ್ವತಂತ್ರ ಇದೆ ಏನು ಬಟ್ಟೆ ಹಾಕೋಬೇಕಂತೀರೋ ಅದಕ್ಕೆ ಸಂವಿಧಾನದಲ್ಲಿ ಸ್ವತಂತ್ರ ಇದೆ ಏನು ಆಚಾರ ವಿಚಾರ ಪ್ರಚಾರ ಏನು ಮಾಡ್ತಿರೋ ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ನಮಗೆ ಸ್ವತಂತ್ರ ಇದೆ ಸೊ ಖಂಡಿತವಾಗ್ಲೂ ಮೈನಾರಿಟಿ ಯಾವ ಜೈನ ಕಮ್ಯುನಿಟಿಯ ಏಡೆಡ್ ಸ್ಕೂಲ್ಗಳಿದ್ದಾವೆ ಅವರು ಯಾರಿಗೂ ಕೂಡ ತತ್ತಿಯನ್ನು ನಾವು ಕಂಪಲ್ಸರಿ ಮಾಡಿಲ್ಲ ಮಾಡಲಿಕ್ಕೂ ಬಿಡೋದಿಲ್ಲ ಅನ್ನೋರು ಇಷ್ಟ ಯಾವ ಸ್ಕೂಲ್ನವ್ರು ಬೇಕಂತಾರೆ ಅವ್ರು ತಗೊಳ್ಬಹುದು ಯಾರು ಬೇಡ ಅಂತಾರೆ ನಾವು ಯಾರಿಗೂ ಕೂಡ ಫೋರ್ಸ್ ಮಾಡೋದಿಲ್ಲ ಇದು ನಮ್ಮ ಸರ್ಕಾರದ ಆದೇಶ ಆಗಿದೆ ಇದು ಆರ್ಡರ್ ಜೀವೋ ಆಗಿದೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತೀನಿ ಯಾಕಂತಂದ್ರೆ ತಮ್ಮ ಮನಸ್ಸಿನ ವಿರುದ್ಧವಾಗಿ ಸರ್ಕಾರ ಯಾವುದೇ ಕಾನೂನನ್ನ ಜಾರಿಗೆ ತರೋದಿಲ್ಲ ಅನ್ನೋ ಒಂದು ಭರವಸೆ ಕೊಟ್ಟು ಪೂಜ್ಯರ ಆಶೀರ್ವಾದ ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಸರ್ಕಾರದ ಮೇಲೆ ನನ್ನ ಮೇಲೆ ಇರಲಿ ಅಂತ ಹೇಳಿ ತಮಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ ಶಾಸಕರಂತ ನಮ್ಮ ಸೇಠ್ ಅವರೇ ನಮ್ಮ ಚೇತರ ಚಟಿಯೋಟಿ ಅವರೇ ನಮ್ಮ ವೀರ್ ಕುಮಾರ್ ಪಾಟೀಲ್ರವರೆ ಇನ್ನು ವೇದಿಕೆ ಇರುವಂತ ಎಲ್ಲ ಅಭಯ್ ಹಾಕೊಂಡಿದ್ದಾರೆ ಕನ್ನಡಕೊಂಡಿದ್ದಾರೆ ಮಾತೇಶ್ ಗೌರಿ ಪಾಟೀಲ್ ಇದೆಲ್ಲ ಸಂಜಯ್ ಪಾಟೀಲ್ ಅವರು ಇನ್ನೆಲ್ಲ ಬಹಳ ಮುಖಂಡರುಗಳಿದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ ಇದೀರಿ ದಾಸು ಒಂದ್ ಕಡೆ ಒಂದು ಮಾತು ಮಾತಾರೆ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯ ವಯ್ಯ ಪದು ಪಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ ಹೇಳಿ ಹಂಗೆ ಇಂತ ಒಂದು ದೊಡ್ಡ ಧರ್ಮ ಸಭೆಗೆ ಬಂದು ತಮ್ಮ ಧ್ವನಿ ತಮ್ಮ ಹೋರಾಟ ತಮ್ಮ ವಿಚಾರಗಳನ್ನ ತಿಳ್ಕೊಂಡು ಶ್ರೀಗಳ ಆಶೀರ್ವಾದ ಪಡ್ಲಿಕ್ಕೆ ಒಂದು ಅವಕಾಶ ಸಿಗ್ತಲ್ಲ ನಿಮ್ಮ ಆಶೀರ್ವಾದವನ್ನು ಪಡ್ಲಿಕ್ಕೆ ಒಂದು ಅವಕಾಶ ಸಿಕ್ತಲ್ಲ ಇದು ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತ ಹೇಳಿ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಹಲವಾದರೂ ನಿಶ್ಚೆ ಒಂದೇ ದೇವನಪ್ಪ ನಾಮ ಹಲವು ಲಕ್ಷ್ಮಿಯವರು ಹೇಳ್ತಾ ಇದ್ರು ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿ ಹಂಗೆ ನಮ್ಮ ಮುಕ್ತಿ ಮಂದಿರದ ಗಂಗಾಧರಜ ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ಹೋಗಿದ್ದಾರೆ ಹಂಗೆ ನಿಮ್ ನಿಮ್ ಧರ್ಮ ಆಚರಣೆ ಮಾಡುತ್ತೆ ಮಾನವನ ಧರ್ಮ ಆಚರಣೆ ಮಾಡುತ್ತದೆ ಯಾರೂ ಅಡ್ಡಿ ಬರಲಿಕ್ಕೆ ಸಾಧ್ಯ ಇಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನದಲ್ಲಿ ಹೋರಾಟ ಕೂಗು ಭಾವನೆ ಭಕ್ತಿ ಎಲ್ಲ ಕೂಡ ಅಡಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಶ್ರೀಗಳು ಸ್ವಾಮೀಜಿ ಮಹಾರಾಜರವರು ಪರಮ ಪೂಜ್ಯ ಸಂತರು ಅವರು ನನಗೆ ನಿಮ್ಮೆಲ್ಲರ ಪರವಾಗಿ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ ನಾನು ಇಲ್ಲೇ ಅನೌನ್ಸ್ ಮಾಡೋಷ್ಟು ಶಕ್ತಿ ನನಗಿರಬಹುದು ಆದರೂ ನಾನು ಸತೀಶ್ರವರು ಲಕ್ಷ್ಮಿಯವರು ಸುಧಾಕರ್ ಅವರು ನಿಮ್ಮೆಲ್ಲರ ಪರವಾಗಿ ಸಂಪುಟದಲ್ಲಿ ಇದನ್ನು ಇಟ್ಟು ಮುಖ್ಯಮಂತ್ರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತೆಗೆದುಕೊಂಡು ನಿಮ್ಮ ಭಾವನೆ ನಿಮ್ಮ ಭಕ್ತಿ ನಿಮ್ಮ ಬೇಡಿಕೆ ಏನಿದೆ ಅಂತ ಇಟ್ಕೊಂಡು ನಿಮಗೆ ಸ್ಪಂದಿಸಲಿಕ್ಕೆ ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ ವಿಧಾನಸೌಧದಲ್ಲಿ ನಮ್ಮ ಲಕ್ಷ್ಮಣ ಸವದಿಯವರು ಬಂದು ನನಗೆ ಕರೆದರು ಬನ್ನಿ ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕಾಗ್ತದೆ ನಾನು ತಿಳಿಸ್ತೀನಿ ಒಂದು ಐದು ನಿಮಿಷ ಅಂತ ಅವರು ಕೂಡ ನನಗೆ ತಿಳಿಸಿದರು ಆದರೆ ನಾನು ಸತೀಶ್ ಶೆಟ್ಟ ಲಕ್ಷ್ಮಿ ಎಲ್ಲೋ ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಮಹಾತ್ಮ ಗಾಂಧೀಜಿಯವರು ಏನು ಅಹಿಂಸೆಗೆ ಒಂದು ದೊಡ್ಡ ಹೆಸರನ್ನು ಪಡೆದು ಅವರು ಈ ಬೆಳಗಾವಿಗೆ ಬಂದು ಈ ದೇಶಕ್ಕೆ ತಂದು ಕೊಡಲು ನೂರು ವರ್ಷ ಆಗಿದೆ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಈ ವರ್ಷ ಅದೇ ಒಂದು ಸಂಭ್ರಮವನ್ನು ನಾವು ಆಚರಣೆ ಮಾಡಬೇಕು ಅಂತೇಳಿ ಕೆಲವು ಜಾಗಗಳಿಗೆಲ್ಲ ನಾವು ಭೇಟಿಯನ್ನು ಕೊಡ್ಕೊಂಡು ನಾವು ಸೊ ಹಂಗೆ ಇವತ್ತು ಆ ಒಂದು ಭವ್ಯವಾದಂತಹ ಸಂದರ್ಭದಲ್ಲಿ ತಾವು ಕೂಡ ಎಲ್ಲ ಕೂಡ ಪಾತ್ರರಾಗಬೇಕು ಇತಿಹಾಸದ ಘಟಕ್ಕೆ ತಾವು ಕೂಡ ಸೇರಬೇಕು ಹೇಳಿ ನಾನು ತಮ್ಮಲ್ಲೂ ಕೂಡ ನಾನು ಮನವಿಯನ್ನು ಮಾಡಿಕೊಂಡು ಚಿಂತೆ ಮಾಡೋದು ಬೇಡ ಸುಧಾಕರ್ಗರ್ಗು ಕಿವಿಲ್ ಸ್ವಾಮೀಜಿ ಸ್ವಾಮೀಜಿಯವ್ರಿಗೂ ಕಿವಿಲ್ ಹೇಳಿದ್ದೇನೆ ನಿಮ್ಮ ಜತೆ ಈ ಸರ್ಕಾರ ಡಿ ಕೆ ಶಿವಕುಮಾರ್ ಇದ್ದಾನೆ ಅನ್ನೋದನ್ನ ತಿಳಿಂಗ್ ನೀವೆಲ್ಲ ಇಟ್ಕೊಂಡು ಈಗ ನಾನು ಜಯ ಬೇಡ ನನ್ನ ಜೊತೆ ಇಲ್ಲಿ ಸಾಕು ಆಮೇಲೆ ಬರೀ ಬೆಲೆ ಜಯ ಎಲ್ಲ ಐದು ನಿಮಿಷ ಕೊಟ್ಟದೆ ನಮ್ಮ ಜೊತೆ ನಿಮ್ಮ ನಮ್ಮ ಸಂಬಂಧ ಹೆಂಗಿರ್ಬೇಕು ಅಂದ್ರೆ ಭಕ್ತಕ್ಕೂ ಭಗವಂತರಿಗೂ ಇರುವಂತ ಸಂಬಂಧ ಇರಬೇಕು ನಾವೇನು ಕೊಡ್ತೀವಿ ಎಂತ ಕೊಡ್ತೀವಿ ಧರ್ಮ ಪೀಠಿಗಳಿಗೆ ಹೆಂತಿಕ್ಕೆ ಹೋಗ್ತೀವಿ ನೆಮ್ಮದಿ ಬೇಕು ಸಮಾಧಾನ ಬೇಕು ಶಾಂತಿ ಬೇಕು ಮಕ್ಕಳು ಒಳ್ಳೇದಾಗಬೇಕು ಕುಟುಂಬ ಒಳ್ಳೇದಾಗಬೇಕು ಅಂತ ಹೋಗ್ತೀವಿ ಇಲ್ಲಿ ಬೇರೆ ಏನಂತ ನಾವು ಹೋಗ್ತೀವ ಇಲ್ಲಿಗೆ ನೀವು ಏನಕ್ಕೆ ಬಂದಿದ್ದೀರಿ ನಿಮಗೆಲ್ಲ ಒಳ್ಳೇದಾಗಬೇಕು ನಿಮ್ಮ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಂಥೇಳಿ ಸ್ವಾರ್ಥವನ್ನು ಬದಿಗೆಟ್ಟು ನೀವೆಲ್ಲ ಬಂದಿದ್ದೀರಿ ಒಂದು ದೊಡ್ಡ ಇತಿಹಾಸ ಇರೋಂಥ ಒಂದು ಧರ್ಮ ಇದು ಈ ಧರ್ಮಕ್ಕೆ ಇಡೀ ಭಾರತದಲ್ಲೇ ಮನಮೋಹನ್ ಸಿಂಗ್ರವರು ನಿಮಗೆ ಈ ಜೈನ್ ಸಮುದಾಯನ ಅಲ್ಪಸಂಖ್ಯಾತರ ಸಮುದಾಯ ಅಂತೇಳಿ ಘೋಷಣೆ ಮಾಡೋದನ್ನು ಸೋನಿಯಾ ಗಾಂಧಿಯವರ ಆದೇಶದ ಮೇಲೆ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಇತಿಹಾಸ ಆದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಇತಿಹಾಸ ಮರ್ತವನು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಂಗೆ ಇವತ್ತು ನಾವು ಇತಿಹಾಸ ಅದು ನಿಮ್ಮನ್ನೆಲ್ಲ ಅಲ್ಪಸಂಖ್ಯಾತಕ್ಕೆ ಸೇರ್ಬೋದು ನಮ್ಗೆ ಎರಡು ಕೈ ದೇವ್ರು ಕೊಟ್ಟವನಿಗೆ ಎರಡು ಕೈ ಒಂದು ನಮ್ಗೆ ನಾವು ಕಾಪಾಡೋದು ಒಂದು ನಮ್ಮ ನಂಬುದವ್ರನ್ನ ನಾವು ಬೇರೆಯವ್ರನ್ನ ಕಾಪಾಡೋದು ಹಂಗೆ ನಂಗೆ ನಾನು ಕಾಪಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ ನೀವು ಕೂಡ ನಮ್ಮನ್ನು ನಂಬಿ ನಮ್ಮನ್ನು ಇಲ್ಲಿ ಕರೆಸಿದ್ದೀರಿ ನಿಮ್ಮನ್ನು ಕೂಡ ಕಾಪಾಡಬೇಕಂತ ನಮ್ಮ ಕರ್ತವ್ಯ ಶ್ರೀಗಳ ಪಾದ ಕೇಳ್ತೀನಿ ನಿಮ್ಮನ್ನು ನಾನು ರಕ್ಷಣೆ ಮಾಡಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಮನವಿಯನ್ನ ಸಾಕ್ಷಾಂತವಾಗಿ ಸ್ವೀಕಾರ ಮಾಡಿ ನಾವೆಲ್ಲ ಬಂತಿಗಳು ಏನಿದ್ದೇವೆ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡ್ತೇವೆ ಈಗಾಗಲೇ ಮಟ್ಟೆ ವಿಚಾರ ಲಕ್ಷ್ಮಿ ಅವರು ಹೇಳಿದ್ದಾರೆ ಕ್ಯಾಬಿನೆಟ್ನಲ್ಲೂ ಕೂಡ ಅವರು ಸತೀಶ್ ಅವರು ಹೋರಾಟ ಮಾಡಿದ್ದಾರೆ ಯಾವುದು ಚಿಂತೆ ಮಾಡೋದು ಬೇಡ ನಿಮ್ಗೆ ಯಾವುದು ಬಲವಂತ ಇಲ್ಲ ಸರ್ಕಾರ ಆದೇಶಕ್ಕೆ ನಾವು ಪಾಲನೆ ಮಾಡಿ ನಿಮ್ಮ ಗೌರವ ನಿಮ್ಮ ಸ್ವಾಭಿಮಾನ ನಿಮ್ಮ ಪದ್ಧತಿಯನ್ನು ರಕ್ಷೆ ಮಾಡುವಂತ ಕೆಲಸ ನಾವು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗಂತೂ ಒಂದು ನಂಬಿಕೆ ದೇವರು ಹೊರನೂ ಕೊಡೋದಿಲ್ಲ ಶಾಪನೂ ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತಾನೆ ಅವಕಾಶ ಸಿಗ್ತಕ್ಕ ನಿಮ್ಮನ್ನು ಪ್ರಾಮಾಣಿಕವಾದ ಸೇವೆಯನ್ನು ಮಾಡಿ ನಿಮ್ಮ ಹೃದಯವನ್ನು ಗೆಲ್ಲುವಂತ ಕೆಲಸವನ್ನು ನಾವು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ ಕ್ಯಾಬಿನೆಟ್ ಅಲ್ಲಿ ಇಟ್ಬಿಟ್ಟು ಆ ಕ್ಯಾಬಿನೆಟ್ ಅಲ್ಲಿ ಅದಕ್ಕೊಂದು ಜೀವ ಕೊಡ್ತೀವಿ ನಾನೇ ಅನೌನ್ಸ್ ಮಾಡೋದು ಸರಿ ಇಲ್ಲ ಅದಕ್ಕೆ ಮಾಡಲಿಲ್ಲ ನಿಮ್ಮೆಲ್ಲರ ಪರವಾಗಿ ಸಂಪುಟದಲ್ಲಿ ಇದನ್ನು ಇಟ್ಟು ಮುಖ್ಯಮಂತ್ರಿಗಳನ್ನ ವಿಶ್ವಾಸ ಸೌದಿಯವರು ಬಂದು ನನಗೆ ಕರೆದರು ಬನ್ನಿ ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕಾಗ್ತದೆ ನಾನು ತಿಳಿಸ್ತೀನಿ ಒಂದು ಐದು ನಿಮಿಷ ಅಂತ ಅವರು ಕೂಡ ನನಗೆ ತಿಳಿಸಿದ್ರು ಆದ್ರೆ ನಾನು ಸತೀಶ್ ಶೆಟ್ಟ ಲಕ್ಷ್ಮಿ ಎಲ್ಲೋ ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದು ಮಹಾತ್ಮ ಗಾಂಧೀಜಿಯವರು ಏನು ಅಹಿಂಸೆಗೆ ಒಂದು ದೊಡ್ಡ ಹೆಸರನ್ನು ಪಡೆದು ಅವರು ಈ ಬೆಳಗಾವಿಗೆ ಬಂದು ಈ ದೇಶಕ್ಕೆ ತಂದು ಕೊಡಲು ನೂರು ವರ್ಷ ಆಗಿದೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಈ ವರ್ಷ ಅದೇ ಒಂದು ಸಂಭ್ರಮವನ್ನು ನಾವು ಆಚರಣೆ ಮಾಡಬೇಕು ಹೇಳಿ ಕೆಲವು ಜಾಗಗಳಿಗೆಲ್ಲ ನಾವು ಭೇಟಿಯನ್ನು ಕೊಟ್ಟುಕೊಂಡು ನಾವು ಸೊ ಹಂಗೆ ಇವತ್ತು ಆ ಒಂದು ಭವ್ಯವಾದಂಥ ಸಂದರ್ಭದಲ್ಲಿ ತಾವು ಕೂಡ ಎಲ್ಲ ಕೂಡ ಪಾತ್ರರಾಗಬೇಕು ಇತಿಹಾಸದ ಘಟ್ಟಕ್ಕೆ ತಾವು ಕೂಡ ಸೇರಬೇಕು ಅಂತ ಹೇಳಿ ನಾನು ತಮ್ಮಲ್ಲೂ ಕೂಡ ನಾನು ಮನವಿಯನ್ನು ಮಾಡಿಕೊಂಡು ಚಿಂತೆ ಮಾಡೋದು ಬೇಡ ಸುಧಾಕರ್ ಗುರು ಕಿವಿಲಿ ಹೇಳಿದ್ದೀನಿ

ನಾವೇನು ಕೊಡ್ತೀವಿ ಎಂತ ಕೊಡ್ತೀವಿ ಧರ್ಮ ಪೀಳಿಗಳಿಗೆ ಎಂತ ಹೋಗ್ತೀವಿ ನೆಮ್ಮದಿ ಬೇಕು ಸಮಾಧಾನ ಬೇಕು ಶಾಂತಿ ಬೇಕು ಮಕ್ಕಳು ಒಳ್ಳೆಯದಾಗಬೇಕು ಕುಟುಂಬ ಒಳ್ಳೇದಾಗಬೇಕು ಅಂತ ಹೋಗ್ತೀವಿ ಇಲ್ಲಿ ಬೇರೆ ಏನಂತೆಯಲ್ಲ ನಾವು ಹೋಗ್ತೀವ ಇಲ್ಲಿಗೆ ನೀವು ಏನಂತ ಬಂದಿದ್ದೀರಿ ನಿಮಗೆಲ್ಲ ಒಳ್ಳೇದಾಗಬೇಕು ನಿಮ್ಮ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಸ್ವಾರ್ಥವನ್ನು ಬದಿಗಟ್ಟು ನೀವೆಲ್ಲ ಬಂದಿದ್ದೀರಿ ಒಂದು ದೊಡ್ಡ ಇತಿಹಾಸ ಇರೋಂಥ ಒಂದು ಧರ್ಮ ಇದು ಈ ಧರ್ಮಕ್ಕೆ ಇಡೀ ಭಾರತದಲ್ಲೇ ಮನಮೋಹನ್ ಸಿಂಗ್ರವರು ನಿಮಗೆ ಈ ಜೈನ್ ಸಮುದಾಯನ ಅಲ್ಪಸಂಖ್ಯಾತ ಸಮುದಾಯ ಅಂತೇಳಿ ಘೋಷಣೆ ಮಾಡೋದನ್ನು ಸೋನಿಯಾ ಗಾಂಧಿಯವರ ಆದೇಶದ ಮೇಲೆ ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಇತಿಹಾಸ ಆದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ಇತಿಹಾಸ ಮರ್ತವನ್ನು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹೇಳಿ ಹಂಗೆ ಇವತ್ತು ನಾವು ಇತಿಹಾಸ ಅದು ನಿಮ್ಮನ್ನೆಲ್ಲ ಅಲ್ಪಸಂಖ್ಯಾತಕ್ಕೆ ಸೇರಬಹುದು ನಮ್ಗೆ ಎರಡು ಕೈ ದೇವರು ಕೊಟ್ಟವನಿಗೆ ಎರಡು ಕೈ ಒಂದು ನಮ್ಗೆ ನಾವು ಕಾಪಾಡೋದು ಒಂದು ನಮ್ಮ ನಂಬುದವ್ರನ್ನ ನಾವು ಬೇರೆಯವ್ರನ್ನ ಕಾಪಾಡೋದು ಹಂಗೆ ನಂಗೆ ನಾವು ಕಾಪಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ ನೀವು ಕೂಡ ನಮ್ಮನ್ನು ನಂಬಿ ನಮ್ಮನ್ನ ಇಲ್ಲಿ ಕರೆಸಿದ್ದೀರಿ ನಿಮ್ಮನ್ನು ಕೂಡ ಕಾಪಾಡಬೇಕಂತ ನಮ್ಮ ಕರ್ತವ್ಯ ಶ್ರೀಗಳು ಪಾದ ಕೇಳ್ತೀನಿ ನಿಮ್ಮನ್ನು ನಾನು ರಕ್ಷಣೆ ಮಾಡಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಮನವಿಯನ್ನ ಸಾಕ್ಷಾಂತವಾಗಿ ಸ್ವೀಕಾರ ಮಾಡಿ ನಾವೆಲ್ಲ ಮಂತ್ರಿಗಳು ಏನಿದ್ದೇವೆ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡ್ತೇವೆ ಈಗಾಗಲೇ ಮೊಟ್ಟೆ ವಿಚಾರ ಲಕ್ಷ್ಮಿ ಅವ್ರು ಹೇಳಿದ್ದಾರೆ ಕ್ಯಾಬಿನೆಟ್ನಲ್ಲೂ ಕೂಡ ಅವರು ಅವರು ಹೋರಾಟ ಮಾಡಿದ್ದಾರೆ ಯಾವುದು ಚಿಂತೆ ಮಾಡೋದು ಬೇಡ ನಿಮ್ಗೆ ಯಾವುದು ಬಲವಂತ ಇಲ್ಲ ಸರ್ಕಾರ ಆದೇಶಕ್ಕೆ ನಾವು ಪಾಲನೆ ಮಾಡಿ ನಿಮ್ಮ ಗೌರವ ನಿಮ್ಮ ಸ್ವಾಭಿಮಾನ ನಿಮ್ಮ ಪದ್ಧತಿಯನ್ನು ರಕ್ಷೆ ಮಾಡೋಂಥ ಕೆಲಸ ನಾವು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗಂತೂ ಒಂದು ನಂಬಿಕೆ ದೇವರನ್ನು ಹೊರನೂ ಕೊಡೋದಿಲ್ಲ ಶಾಪನೂ ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತಾನೆ ಅವಕಾಶ ಸಿಗ್ತಕ್ಕ ನಿಮ್ಮನ್ನು ಪ್ರಾಮಾಣಿಕವಾದ ಸೇವೆಯನ್ನು ಮಾಡಿ ನಿಮ್ಮ ಹೃದಯವನ್ನ ಗೆಲ್ಲುವಂತ ಕೆಲಸವನ್ನು ನಾವು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಖ್ಯ ನಮಸ್ಕಾರ ಬೇರೆಯ ಈ ಒಂದು ಭೂಮಿಯ ಮೇಲೆ ಹುಟ್ಟಿರುವಂತ ಯಾವುದೇ ಜೀವರಾಶಿಗೆ ಏನು ಹಿಂಸೆಯನ್ನು ಕೊಡಬಾರ್ದು ಅನ್ನೋದೇ ನಮ್ಮ ಜೈನ ಧರ್ಮದ ಅಹಿಂಸಾ ಧರ್ಮ ಸರ್ವೋಚ್ಚ ವಿಚಾರ ಅಂತ ಹೇಳ್ತಾ ಇರ್ತೀನಿ ಯಾವತ್ತಿದ್ರೂ ಕೂಡ ನಾನು ಹೇಳ್ತಾ ಇರ್ತೇನೆ ಸಂಸ್ಕೃತಿನಲ್ಲಿ ಅತ್ಯಂತ ಶ್ರೇಷ್ಠ ಸಂಸ್ಕೃತಿಯನ್ನು ಹೊಂದಿದಂತ ಎನ್ನುವಂಥ ಉದ್ದೇಶದಿಂದ ಬಸವಣ್ಣನವರ ತತ್ವದ ಉದ್ದೇಶದಿಂದ ನಾವು ನಡೀತಾ ಇದ್ದೀವಿ ತಮ್ಮ ಏನು ಎಂಟು ಬೇಡಿಕೆಗಳಿದ್ದಾವೆ ಖಂಡಿತವಾಗ್ಲೂ ಅದನ್ನ ಸರ್ಕಾರ ಪೂರ್ತಿ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಒಂದು ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾ ವಿಶೇಷವಾಗಿ ನಾನು ಮೊನ್ನೆ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೀಲಿಕ್ಕೆ ಬಂದಾಗ ನಾನು ಸಮಾಜದ ಹಿರಿಯರಿಗೆ ಅವರು ತತ್ತಿಯ ವಿಚಾರವಾಗಿ ಹೇಳಿ ಯಾರು ಕೂಡ ತಪ್ಪು ಕಲ್ಪನೆಯನ್ನು ಮಾಡಬಾರ್ದು ಯಾಕಂತಂದರೆ ಈ ದೇಶದಲ್ಲಿ ಸಂವಿಧಾನ ಯಾವುದಿದೆ ಅಂತಂದ್ರೆ ನೀವು ಏನು ಊಟ ಮಾಡ್ತೀರೋ ಅದಕ್ಕೆ ತಮಗೆ ಸ್ವತಂತ್ರ ಇದೆ ಏನು ಬಟ್ಟೆ ಹಾಕೋಬೇಕಂತೀರೋ ಅದಕ್ಕೆ ಸಂವಿಧಾನದಲ್ಲಿ ಸ್ವತಂತ್ರ ಇದೆ ಏನು ಆಚಾರ ವಿಚಾರ ಪ್ರಚಾರ ಏನು ಮಾಡ್ತಿರೋ ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ನಮಗೆ ಸ್ವತಂತ್ರ ಇದೆ ಸೊ ಖಂಡಿತವಾಗ್ಲೂ ಮೈನಾರಿಟಿ ಯಾವ ಜೈನ ಕಮ್ಯುನಿಟಿಯ ಏಡೆಡ್ ಸ್ಕೂಲ್ಗಳಿದ್ದಾವೆ ಅವರು ಯಾರು ಪ್ರತಿಯನ್ನ ನಾವು ಕಂಪಲ್ಸರಿ ಮಾಡಲ್ಲ ಮಾಡಲಿಕ್ಕೆ ಬಿಡೋದಿಲ್ಲ ಅದು ನಿಮ್ಮ ನಿಮ್ಮವರ ಇಷ್ಟ ಯಾರು ಸ್ಕೂಲ್ದವ್ರು ಬೇಕಂತಾರೆ ಅವ್ರು ತಗೊಳ್ಬಹುದು ಯಾರು ಬೇಡ ಅಂತಾರೆ ನಾವು ಯಾರಿಗೂ ಕೂಡ ಫೋರ್ಸ್ ಮಾಡೋದಿಲ್ಲ ಇದು ನಮ್ಮ ಸರ್ಕಾರದ ಆದೇಶ ಆಗಿದೆ ಇದು ಆರ್ಡರ್ ಜೀವೋ ಆಗಿದೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತೀನಿ ಯಾಕಂತಂದ್ರೆ ತಮ್ಮ ಮನಸ್ಸಿನ ವಿರುದ್ಧವಾಗಿ ಸರ್ಕಾರ ಯಾವುದೇ ಕಾನೂನನ್ನ ಜಾರಿಗೆ ತರೋದಿಲ್ಲ ಅನ್ನೋ ಒಂದು ಭರವಸೆ ಕೊಟ್ಟು ಪೂಜ್ಯರ ಆಶೀರ್ವಾದ ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಸರ್ಕಾರದ ಮೇಲೆ ನನ್ನ ಮೇಲೆ ಇರಲಿ ಅಂತ ಹೇಳಿ ತಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ